ಲೇರು.
ಇದು ನೋಡಿ ಫ್ರೆಂಡ್ಸ್, ಮಿನರಲ್ ವಾಟರ್ ಹಾಕಿ ಬೆಳೆಸಿರೋಂಥದ್ದು. Hi friends, welcome back to my channel Lakshmi Puneeth lifestyle.
ಹಾಗೆಯೇ ಫ್ರೆಂಡ್ಸ್, ನಾನು ಓದುವಾಗ ನನಗೆ ಯಾರಾದರೂ ಒಂಚೂರು ಓದಿಸಿದ್ರೆ, ಹೆಲ್ಪ್ ಮಾಡಿದರೆ, ದಿನೇ ಓದಬೇಕು ಅಂತ ಏನಾದರೂ ಒಂಚೂರು ನನಗೆ ಗೈಡೆನ್ಸ್ ಕೊಟ್ಟಿದ್ರೆ ನಿಜವಾಗ್ಲೂ ನಾನು ಅಂದ್ಕೊಂಡಂಗೆ ನಾನು ಕೆಲಸನ ಮಾಡಿ ಮಾಡಿ ತೊಗೊತಿದ್ದೆ.
Friends ಎಲ್ಲ ಹೇಗಿದ್ದೀರಾ? ಎಲ್ಲ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಇವತ್ತಿನ ವ್ಲಾಗಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಮತ್ತು ಯಾಕೆ ಹೋಗ್ತಾ ಇದ್ದೀನಿ, ಹಾಗೆ ನಮ್ಮ ಅಮ್ಮನ ಮನೆ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ.
ಯಾಕಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದರು. ಅವ್ರಿಗೆ ಅವರು ಈಗ ಜಾಬಲ್ಲಿದ್ದಾರೆ.
ಸೊ ವೀಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ಇದು ಬೆಳಗ್ಗೆ ಇದು ಕಾಯಿ ಟೊಮೊಟೊ ಚಟ್ನಿನ ಮಾಡ್ಕೊತಾ ಇದ್ದೀನಿ.
ಏನು
ಆ್ಯಕ್ಚುಲಿ ನಾನು ಶುಕ್ರವಾರ ಸಂಜೆನೇ ಮಾಡಬೇಕು ಅಂದ್ಕೊಂಡಿದ್ದೆ, ಆಗಲಿಲ್ಲ.
ಗೊತ್ತಿಲ್ಲ.
ಯಾಕೆಂದರೆ ಕರೆಂಟ್ ಇರಲಿಲ್ಲ ನಮ್ಮ ಕಡೆ. ಸೊ ಹಂಗಾಗಿ ನಾನು ಮಾರ್ನಿಂಗ್ ಮಾಡಿದೆ. ಹಾಗೆಯೇ ರೊಟ್ಟಿನ ಮಾಡ್ಕೊತಿದ್ದೀನಿ, ಸಾಫ್ಟ್ ರೊಟ್ಟಿ ತುಂಬಾ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ.
ತಾಳೆ ಒಂಚೂರು ಉಪ್ತೈತದು.
ಹಾಗೆಯೇ ನೋಡಿ ಈಗ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಖಾರ ಖಾರವಾಗಿ ಮತ್ತು ಹುಳಿ ಹುಳಿ ಆಗಿರೋಂಥ ಟೊಮೊಟೊ ಕಾಯಿ ಚಟ್ನಿ ಜೊತೆ ಈ ರೀತಿ ನಾವು ಅಕ್ಕಿ ರೊಟ್ಟಿನ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಮೂರುವೆ. ಹ್ಮ್. ಅಫ. ಹಾಂ, ತಾಳು.
ನೀವು ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು, ಅಷ್ಟು ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಅನ್ನೋದು.
ಹ್ಮ್. ಸಾಕು.
ಸೊ ಅಕ್ಕಿ ರೊಟ್ಟಿನ ಮಾಡಾಯಿತು. ಬೆಳಗ್ಗೆನೆ ಮಾ ಟಿಫನ್ಗೆ ಮಾಡ್ಕೊಂಡಿದ್ದೆ. ನೋಡಿ ಇದು ಯಾವ ರೀತಿ ಉಬ್ಬಿದೆ ಅಂತ. ನಾನು ಆ್ಯಕ್ಚುಲಿ ಎರಡು ಥರ ಮಾಡ್ತೀನಿ ಅಕ್ಕಿ ರೊಟ್ಟಿ. ಒಂದು ಅನ್ನ ಉಳಿದಿದ್ರೆ ಅನ್ನನ ಮಿದ್ಬಿಟ್ಟು ಹಾಕ್ಕೊತೀನಿ. ಇನ್ನೊಂದು ಹಾಗೆಯೇ ಈ ರೀತಿ ಸಾಫ್ಟ್ ರೊಟ್ಟಿ ಬೇಕಂದರೆ ಜಸ್ಟ್ ಈಗ ಅಕ್ಕಿ ಹಿಟ್ಟನ್ನ ನಾವು ಮಿದ್ಕೊಂಡು ಅದನ್ನು ಕಣಕ ಥರ ಮಾಡಿಕೊಂಡು ಮಾಡ್ಕೊತೀನಿ. ಸೊ ಈಗ ತಿಂಡಿ ಎಲ್ಲ ಆಯಿತು. ಹಾಗೆಯೇ ನೋಡಿ, ಮಿನರಲ್ ಹಾಕಿರೋದು, ಮಿನರಲ್ ವಾಟರ್ ಹಾಕಿ ಬೆಳೆಸಿರೋ ಅಂಥದ್ದು. ಸೊ ಮಿನರಲ್ ವಾಟರ್ ಹಾಕಿ ಬೆಳೆಸಿರೋ ಅಂಥದ್ದು ಹಿಂಗೆ ಬಂದಿದೆ. ಇನ್ನೇನಾದರೂ ಬೇರೆ ನೀರೆಲ್ಲ ಹಾಕಿ ಬೆಳೆಸಿದ್ರೆ ಹೆಂಗಿರುತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ಅದು ಅಂಗಡಿಯಿಂದ ತಂದಿದ್ದು. ಇದು ನೋಡಿ, ನಮ್ಮ ಓನರ್ ಆಂಟಿ ಬೆಳೆದಿರೋಂಥದ್ದು ಪಾಲಕ್ ಸೊಪ್ಪು. ಸೊ ಎಲ್ಲ ಸೊಪ್ಪು ಹಾಕಿ, ಪಾಲಕ್ಕು, ಮೆಂತೆ, ಹಾಗೆಯೇ ಇದ್ರ ಸೊಪ್ಪು, ದಂಟಿನ ಸೊಪ್ಪು, ಎಲ್ಲ ಸೊಪ್ಪು ಹಾಕಿ ನಾನು ಮಸ್ಸೊಪ್ಪನ್ನ ಮಾಡಿದ್ದೆ. ಸೊ ನಾವು ಊರಿಗೆ ಹೋಗ್ಬೇಕಾಗಿತ್ತು, ಹಂಗಾಗಿ ಒಂದೇ ಸರಿ ಎಲ್ಲನೂ ಮಾಡ್ಕೊಂಡಿದ್ದೆ. ಅನ್ನ ಸಾರು ಬೆಳಗ್ಗೆನೇ ಆಯಿತು, ಹಾಗೆ ತಿಂಡಿ ಕೂಡ ಆಯಿತು. ಹಾಗೆಯೇ ನಾವು ಪ್ಯಾಕ್ ಮಾಡಿಟ್ಕೊಂಡಿದ್ದೀನಿ ಎಲ್ಲನೂ. ಬ್ಯಾಗ್ ತೊಗೊಂಡು ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡೋದು ಮುಂದೆ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಟ್ರೈನ್ ಕೂಡ ಬಂತು.
ಹಿಂದಕ್ ಬಾರೋ.
ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ ಟ್ರೈನ್ ಹೋಗ್ತಿದ್ದೀನಿ ಅಂದರೆ ಅದು ನಮ್ಮ ಅಮ್ಮನ ಮನೆ. ಹಾಗಾಗಿ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋಗ್ಬೇಕು. ಹಾಗಾಗಿ ಸ್ವಲ್ಪ ಟ್ರೈನು ರಶ್ ಇತ್ತು ಅಂತಲೇ ಹೇಳ್ಬೋದು. ಈಗ ರಜೆ ಟೈಮಲ್ಲಿ ಹಂಗಾಗಿ ಸ್ವಲ್ಪ ರಶ್ ಇತ್ತು. ಜನನೂ ಕೂಡ ನೋಡಿ ಜಾಸ್ತಿ ಇದ್ದಾರೆ.
ಮುಂದೆ.
ಯಾವಾಗಲೂ ನಮ್ಗೆ ಲಾಸ್ಟ್ ಬೋಗಿಲಿ ನಾನು ಕೂತೇ ಇರಲಿಲ್ಲ, ಇದೇ ಫಸ್ಟ್ ಟೈಮು ಲಾಸ್ಟ್ ಬೋಗಿಲಿ ಕೂತಿದ್ದು. ಹಾಗೆ ಎಲ್ಲ ಕಡೆ ಇಲ್ಲಿ ಹಸಿರೇನೆ, ಯಾಕಂದರೆ ಜಾಸ್ತಿ ಇಲ್ಲಿ ತೆಂಗಿನ ತೋಟ ಮತ್ತು ಅಡಿಕೆ ತೋಟ ಜಾಸ್ತಿ ಅಂತಾರೆ ಶಿವಮೊಗ್ಗದ ಸೈಡು. ಹಾಗೆಯೇ ನಾನು, ನಮ್ಮಮ್ಮ ಮತ್ತು ನನ್ನ ಹೆಂಡತಿ ಇಬ್ಬರು ಊರಿಗೆ ಹೋಗ್ತಾ ಇದ್ವಿ. ಸೊ ಇದು ಭದ್ರಾವತಿದು ಫ್ಯಾಕ್ಟ್ರಿ, ಪೇಪರಿಗೂ ಶುಗರ್ ಫ್ಯಾಕ್ಟ್ರಿ ಅಂತ ಅನಿಸುತ್ತೆ ಅದು, ಅಷ್ಟೇ ಗೊತ್ತಿಲ್ಲ. ಹಾಗೆಯೇ ಬಂದ್ವಿ ನಾವು ನಮ್ಮೂರಿಗೆ ಶಿವಮೊಗ್ಗಕ್ಕೆ. ಹಾಗೆ ತಮ್ಮ ಕಾರ್ ತೊಗೊಂಬಂದಿದ್ದ, ಎಲ್ಲರೂ ಕಾರಲ್ಲಿ ಹೋಗ್ತಾ ಇದ್ದೀವಿ ಮನೆಗೆ. ಸೊ ಮನೆಗೆ ಹೋದ್ಮೇಲೆ ನಮಗಂತೂ ನಿಜ ಶಾಕ್ ಆಗಿಬಿಡ್ತು. ನೋಡಿ ಯಾವ ರೀತಿ ಆಗಿದೆ ಮನೆ.
ಮನೆ ಎಲ್ಲ ಏನು ಫೋಟೋ ಹೊಡ್ಕೊಳೋದು ಎಲ್ಲ ಆಗೋಗೈತೆ.
ಎರಡು ತೆಂಗಿನ ಮರ ಇತ್ತು, ತೆಂಗಿನ ಮರ ಎಲ್ಲ ಉರುಳಿಸ್ಬಿಟ್ಟಿದ್ರು. ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ತೆಂಗಿನ ಮರ, ತೆಂಗಿನಕಾಯಿ ಎಲ್ಲ ಒಂದು ಕಡೆ ಹಾಕಿ ತೆಂಗಿನ ಮರನ ಆ ಕಡೆ ನೋಡಿ ಇದೊಂದು ಮರ ಮತ್ತು ಈ ಕಡೆದೊಂದು ಮರ, ಎರಡು ಮರ ಉರುಳಿಸ್ಬಿಟ್ಟು ಅದ್ರ ಅಲ್ಲೇ ಕಟ್ ಮಾಡಾಕಿದ್ರು.
ಹಾ.
ಚೆನ್ನಾಗೇ ಕಾಯಿ ಬಿಡ್ತಿದ್ವು, ಕಟ್ ಮಾಡಾಕಿದ್ರು. ಯಾಕೆ ಅಂತ ಅಂದರೆ ಮನೆನೇ ನಾವು ಹೊಸ್ದಾಗಿ ಕಟ್ತಾ ಇದ್ದಾರೆ. ಸೊ ಮನೆಯೆಲ್ಲ ಬೀಳಿಸಿ ಮನೇನ ಕಟ್ಟಿಸ್ತಾ ಇದ್ದಾರೆ. ಹಂಗಾಗಿ ಮನೇನ ಇದು ಫಸ್ಟು ತೆಂಗಿನ ಮರ ಎಲ್ಲ ಬೀಳಿಸ್ಬಿಟ್ಟಿದ್ರು. ಇದು ತೆಂಗಿನ ಮರದಲ್ಲಿರೋಂಥ ಒಂದು ಇದು ರೀತಿ ಇರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು ಟೇಸ್ಟಿಯಾಗಿ. ಎಷ್ಟು ಟೇಸ್ಟ್ ಅಂತಂದರೆ ಇದನ್ನು ಆನೆಗಳೆಲ್ಲ ತೆಂಗಿನ ಮರ ಬೀಳಿಸ್ಕೊಂಡು ಇದರಲ್ಲಿರೋ ವೈಟ್ ಏನಿರುತ್ತೆ ಅದನ್ನ ತಿಂತವಂತೆ, ಗೊತ್ತಿಲ್ಲ ನನಗೂ ಅದು.
ನಮ್ಮ ಆಂಟಿ ಎಲ್ಲಾದ್ರೂ ವಿಡಿಯೋ ಮಾಡೋದು, ಎಲ್ಲಾದ್ರೂ ವಿಡಿಯೋ ಮಾಡೋದು. ಏ, ಇವ್ರಿಗೋಸ್ಕರನೇ ಮಾಡಿದ್ದು, ಸುಮ್ಮನೆಲ್ಲ ಮಾಡಿದ್ದು. ನನಗೆಂತ ವಿಡಿಯೋ ಮಾಡಿಟ್ಕೊಂಡು ಎಂತ.
ಅದ್ರ ಮಧ್ಯೆ ಇರೋಂಥ ಒಂದು ಏನು ವೈಟ್ ಇರುತ್ತಲ್ಲ ಆ ವಸ್ತುನ ಇದು ಇದು ಇದನ್ನು ಆನೆಗಳು ಸುಲ್ಕೊಂಡು ತಿಂತಾವಂತೆ. ನನಗಂತೂ ಕೇಳಿ ಆಶ್ಚರ್ಯ ಆಯಿತು.
ಇದು ಬರಲ್ಲ ಅನ್ಸುತ್ತಲ್ಲ.
ಅದು ತುಂಬಾ ಟೇಸ್ಟಿ ಕೂಡ ಇತ್ತು, ಮತ್ತು ಅದರಲ್ಲಿ ತುಂಬಾ ಒಳ್ಳೆ ಪೋಷಕಾಂಶ ಕೂಡ ಇರುತ್ತಂತೆ.
ಲೇಯರು
ಇದು ಇದೆಯಲ್ಲ, ಈಗ ಒಳ್ಳೆ ಒಳ್ಳೆ ಹಾಳೆಗಳು ತೆಗ್ದಂಗೆ ಆಗ್ತಿತ್ತು ನೋಡಿ, ನೋಡಿ ಹೆಂಗೆ ಇದೆ ಅಂತ ಅದ್ರ ಮಧ್ಯದಲ್ಲಿ.
ತೆಗ್ದೋಸಿ ಮಾವ, ಅದು ಲೇಯರ್ ತೆಗ್ದೋಸಿ.
ಸೊ ಹಾಗೆ ನಾನು ಮನೆಯದೆಲ್ಲ ಐಟಮ್ಸು ಏನೇನಿತ್ತು ಅಡುಗೆ ಮನೇಲಿ ಅಡುಗೆ ಮಾಡೋ ಪಾತ್ರೆ ಎಲ್ಲನೂ ತೆಗ್ದು ಒಂದು ಕಡೆಗೆ ಇಟ್ಕೊತಾ ಇದ್ದೀನಿ. ನಾವು ಬಂದಾಗಲೇ ಸಂಜೆ ಆಗಲೇ ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಗಿತ್ತು ಮನೆಗೆ ಬಂದಾಗ. ಸ್ವಲ್ಪ ನಾನು ಊಟ ಮಾಡಿರಲಿಲ್ಲ, ಟ್ರೈನಲ್ಲಿ ನನಗೆ ತಿನ್ನೋಕೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಅಲ್ಲೇನು ತಿನ್ನಲಿಲ್ಲ ಟ್ರೈನಲ್ಲಿ. ಮನೇಲಿ ಬಂದು ಸ್ವಲ್ಪ ಅನ್ನ ಸಾರು ಊಟ ಮಾಡಿಕೊಂಡು ಎಲ್ಲನೂ ತೆಗ್ದು ತೆಗ್ದಿಡ್ತಾಯಿದ್ದೀನಿ ಪಾತ್ರೆಗಳನ್ನೆಲ್ಲ. ಪಾತ್ರೆಗಳನ್ನ ಒಂದು ಕಡೆ ಜೋಡಿಸಿಟ್ಕೊಂಬಿಟ್ರೆ ಆಮೇಲೆ ತಗೊಂಡೋಗಿ ಇಡೋಕ್ಕೆ ಈಸಿ ಆಗುತ್ತೆ. ಸೊ ಹಂಗಾಗಿ ಪಾತ್ರೆಗಳನ್ನೆಲ್ಲ ತೆಗ್ದು ಒಂದು ಕಡೆ ಜೋಡಿಸಿಡ್ತಾಯಿದ್ದೀನಿ. ಎಲ್ಲನೂ ಖಾಲಿ ಮಾಡ್ಕೊಂಬಿಟ್ವಿ ರಾತ್ರಿಯೇ ಎಲ್ಲನೂ ಒಂದು ಕಡೆಯಿಂದ. ಫ್ರಿಜ್ಜು, ವಾಷಿಂಗ್ ಮಿಷಿನು, ಈ ಸಾರಿ ವಾಷಿಂಗ್ ಮಿಷಿನ್ ಇಲ್ಲ, ಫ್ರಿಜ್ಜು, ಆಮೇಲೆ ಮಂಚ ಅವೇನಿದ್ವು ಎಲ್ಲನೂ ಒಂದೇ ಸರಿ ತೊಗೊಂಡೋಗಿ ಶಿಫ್ಟ್ ಮಾಡಿದ್ವಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಶೇರ್ ಮಾಡ್ಕೊತೀನಿ. ಈಗೆಲ್ಲನೂ ಫುಲ್ಲು ಮನೆಯೆಲ್ಲ ಫುಲ್ಲು ಖಾಲಿಯಾಗೋಗಿದೆ. ನಾವು ಹುಟ್ಟಿ ಬೆಳೆದಂಥ ಮನೆ ಈಗ ಎಲ್ಲನೂ ಖಾಲಿ ಮಾಡಿಕೊಂಡು ಬೇರೆ ಒಂದು ಮನೆಗೆ ಶಿಫ್ಟ್ ಆಗ್ತಿದ್ದೀವಿ. ಏನೂ ಮಾಡೋಕ್ಕಾಗಲ್ಲ, ಒಂದು ಪಡಿಬೇಕಂದ್ರೆ ನಾವು ಇನ್ನೊಂದು ಕಳ್ಕೊಳ್ಳೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಎಲ್ಲ ತೆಗ್ದು ತೆಗ್ದು ಇಡ್ತಾಯಿದ್ವಿ. ತೆಗ್ದು ಇಟ್ಟು ನಾವು ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊತಿದ್ರು. ನಾನು ಇಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಕೊತಿದ್ದೆ. ಹಾಗೆ ಹಿಂದೆಗಡೆ ಎಲ್ಲ ಕಾಯೆಲ್ಲ ಜೋಡಿಸ್ಕೊತಾಯಿದ್ರು. ಹಾಗೆಯೇ ಮತ್ತೆ ಇನ್ನೂ ಏನೇನು ಬೇಕು ಅವೆಲ್ಲ ಎತ್ತಿಟ್ಕೊಂಡು ಏನೂ ಉಳಿಸ್ಲಿಲ್ಲ ಇಲ್ಲಿ, ಎಲ್ಲನೂ ಖಾಲಿ ಮಾಡಿದ್ವಿ ನೈಟೇ. ಮನೆ ಬೀಳಿಸ್ಬೇಕು ಅಂತಂದರೆ ಅಲ್ಲಿ ಏನೂ ಇಡೋಂಗಿಲ್ಲ. ಸೊ ಹಂಗಾಗಿ ಎಲ್ಲನೂ ಖಾಲಿ ಮಾಡಿಕೊಂಡು ಒಂದು ಕಡೆ ತಗೊಂಡೋಗಿ ಇಡ್ತಿದ್ವಿ.
ಸೊ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾಯಿದ್ರು ಇಡೋಕ್ಕೆ. ಸೊ ಈಗ ನೋಡಿ ಇಲ್ಲಿ ಇವರೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಿದ್ದಾರೆ. ಹಾಗೆಯೇ ಕೆಲವೊಂದಷ್ಟು ಐಟಮ್ಸ್ ಇದ್ವು, ಇದು ತೆಂಗಿನಕಾಯಿ ಮೊಟ್ಟೆಗಳು.
ಮುಗ ತೋರಿಸ್ತೆ ಬಿಡು.
ಹಾಗೆ ಎದುರುಗಡೆ ಮನೆ ಆಂಟಿ ಮನೇಲಿ ಜಾಗ ಇತ್ತು, ಅಲ್ಲಿ ತಗೊಂಡೋಗಿ ಇಡ್ತಾಯಿದ್ದೀವಿ ಎಲ್ಲರೂ. ಬಂದ ತಕ್ಷಣದಿಂದ ಕೆಲಸನೇ, ನಮಗೆ ಕುತ್ಕೊಳ್ಳೋಕೆ ಪುರ್ಸೊತ್ತಿರಲಿಲ್ಲ. ನನಗೆ ಕೆಲಸ ಮಾಡಿ ಮಾಡಿ ನನ್ನ ಕಾಲು ನೋವಾಯ್ತು.
ಹ್ಞೂ ಹ್ಞೂ ಕಣ.
ಯಾಕೆಂದರೆ ಡೈಲಿ ಅಷ್ಟೊಂದು ನಡೆಯಲ್ಲ, ಅಪರೂಪಕ್ಕೆ ಈ ರೀತಿ ನಾವು ಮಾಡಿದಾಗ ಕೆಲಸ ಅದು ಕಾಲು ನೋವು ಬಂದೇ ಬರುತ್ತೆ.
ಮುಚ್ಕ ಕುತ್ಕ, ಮುಚ್ಕ ಕುತ್ಕ ಅಂದೆ. ಇಲ್ಲ ಕಣ.
ಸೊ ಮನೆ ಏನೇನೋ ಕೊಟ್ಟಿಗೆ ಥರ ಇತ್ತು, ಶೆಡ್ ಥರ, ಅಲ್ಲಿಗೆ ನಾವು ಎಲ್ಲನೂ ಜೋಡಿಸಿ ಇಟ್ವಿ. ಅದು ತೆಂಗಿನಕಾಯಿ ಚಿಪ್ಪು, ಮೊಟ್ಟೆ ಇದಕ್ಕೆ ಹಾಕ್ತೀವಲ್ಲ ಒಲೆಗೆ, ಅದನ್ನೆಲ್ಲ ತಗೊಂಡೋಗಿ ಅಲ್ಲಿನೇ ಇಡ್ತಾಯಿದ್ವಿ.
ಲೇ ಒಡೆ.
ಸೊ ಎಲ್ಲರೂ ಮಾಡಿದ್ವಿ ಇದು ಕೆಲಸ ನಿನ್ನೆ.
ನೀನು ನಿಮ್ಮ ಮಾಮ.
ಮತ್ತು ಇಲ್ಲಿ ತೊಗೊಂಬಂದು ಇಲ್ಲೆಲ್ಲನೂ ಹಾಕ್ತಾಯಿದ್ದೀವಿ ನೋಡಿ.
ಅಮ್ಮ, ಆಫ್ ಮಾಡ್ಲಾ?
ಇಲ್ಲಿ ಎಲ್ಲರೂ ಹೊತ್ಕೊಂಬರ್ತಾ ಇದ್ದಾರೆ, ಹೊತ್ಕೊಂಬಂದು ಹೊತ್ಕೊಂಬಂದು ಎಲ್ಲ ಹಾಕ್ತಾಯಿದ್ದಾರೆ. ಮನೆ ಒಂದು ನಿಜವಾಗ್ಲೂ ಮನೆ ಖಾಲಿ ಮಾಡೋದು, ಶಿಫ್ಟ್ ಮಾಡೋದು ಇದೆಯಲ್ಲ, ಅದರಷ್ಟು ಕಷ್ಟದ ಕೆಲಸ ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನಾವು ಅಷ್ಟೇ, ನಾವು ಆರು ವರ್ಷ ಆಯಿತು ಬಾಡಿಗೆ ಮನೆಗೆ ಹೋಗಿ, ನಾವು ಖಾಲಿನೇ ಮಾಡಿಲ್ಲ ಆ ಮನೇನ. ಈ ಮನೆ ಖಾಲಿ ಮಾಡೋದಂದರೆ ಭಾಳ ಹಿಂಸೆ. ಸೊ ಎಲ್ಲನೂ ಎಲ್ಲ ಒಂದು ಕಡೆಯಿಂದ ಶಿಫ್ಟ್ ಮಾಡ್ತಾಯಿದ್ದೀವಿ. ಹಿಂದೆ ಇರೋದು, ಮನೆ ಒಳಗಿರೋದು ಎಲ್ಲನೂ ಪ್ರತಿಯೊಂದೂ ನಾವು ಇಡ್ತಾಯಿದ್ದೀವಿ.
ಅಮ್ಮ, ಆಫ್ ಮಾಡ್ಲಾ?
ಹಾಗೆಯೇ ನೋಡಿ, ನಾನು ಐಟಮ್ಸ್ ಇರೋದು ಬೇಡ, ಇದು ರಾತ್ರಿ ಇಲ್ಲೇ ಮನೇಲೇ ಇರೋ ಮನೆಯಲ್ಲೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಯಾರು ತಿಂದಿಲ್ವಾ?
ಬೇಡ, ಎಲ್ಲ ತೆಗ್ದು ಒಳಗೆ ಇವಾಗಲೇ ಎಲ್ಲನೂ ಹೊರಗೆ ಪಾರ್ಸಲ್ ಮಾಡಿಬಿಡೋಣ, ಆಮೇಲೆ ಆಗೋದಿಲ್ಲ ಅಂತ ಅಂದರು. ಸೊ ಎಲ್ಲನೂ ಅಡುಗೆ ಮಾಡೋ ಐಟಮ್ಸು ಎಲ್ಲನೂ ನಾವೇನು ಬಾಡಿಗೆ ಮನೆ ಮಾಡಿದ್ರಲ್ಲ ಅಲ್ಲಿಗೆ ತಗೊಂಬಂದು ಶಿಫ್ಟ್ ಮಾಡಿದ್ದೀವಿ. ಹಾಗೆ ಶಿಫ್ಟ್ ಮಾಡಿದ್ದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ನಾನೇ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ತೋರಿಸ್ಬೇಕು ಬಾ, ಬೆಳಕ್ ಬಿಡಮ್ಮ ನಂಗೆ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.